ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Sujatha Fashion. ಈಗಂತೂ ಟ್ರೆಂಡಿಂಗ್ ಆಗಿರೋ ಈ ಒಂದು ಗೋಲ್ಡನ್ ಸ್ಯಾರಿ ನಿಮಗೆಲ್ಲ ಗೊತ್ತಿರಲೇಬೋದು, ತುಂಬಾ ಟ್ರೆಂಡಿಂಗಲ್ಲಿದೆ ಈ ಒಂದು ಸ್ಯಾರಿ. ಸೊ ಈ ಸ್ಯಾರಿಗೆ ಇಲ್ಲಿ ಏನು ಫಾಲ್ ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಅಂತ ನಾ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದುವರೆಗೂ ಕೂಡ ಈ ಒಂದು ಕನ್ನಡದಲ್ಲಿ ಬೇರೆ ಭಾಷೆದಲ್ಲಿ ಮಾಡಿದ್ದಾರೆ, ಬಟ್ ಕನ್ನಡದಲ್ಲಿ ಈ ಥರ ಒಂದು ಲೇಸಿಗೆ ಯಾವ ರೀತಿ ಫಾಲ್ ನಾವು ಹಾಕಬೇಕು ಅನ್ನೋವಂಥದ್ದನ್ನು ಈ ಒಂದು ವಿಡಿಯೋನ ಯಾರೂ ಮಾಡಿಲ್ಲ ಕನ್ನಡದಲ್ಲಿ. ಯಾಕಂದರೆ ನಾನು ಈಗಾಗಲೇ ಎಲ್ಲ ಒಂದು ಸರ್ಚಿಂಗ್ ಮಾಡಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಕೂಡ ನಮ್ಮ ಕನ್ನಡಿಗರಿಗೆ ಆ ಒಂದು ಐಡಿಯಾನ ಇದ್ರ ಬಗ್ಗೆ ಹೇಳೋಣ ಅಂತ ಬೇರೆ ಬೇರೆ ಭಾಷೆಗಳಲ್ಲಿ ಹೇಳಿದ್ದಾರೆ, ಬಟ್ ಕನ್ನಡದಲ್ಲಿ ಹೇಳಿಲ್ಲ. ಸೊ ಹಾಗಾಗಿ ಕನ್ನಡದಲ್ಲಿ ಈ ಒಂದು ಗೋಲ್ಡನ್ ಸ್ಯಾರಿಗೆ ಯಾಕಪ್ಪ ಅಂತ
ಇವರು ಇಷ್ಟೊಂದು ಬಿಲ್ಡಪ್ ಕೊಡ್ತಿದಾರಲ್ಲ ಅನ್ಕೋತಿದ್ದೀರಾ?
ಏನಂತಂದರೆ, ಈ ಥರ ನೋಡಿ ಸ್ಟೋನ್ ವರ್ಕ್ ಇರತ್ತೆ. ಈ ಥರ ಸ್ಟೋನ್ ವರ್ಕ್ ಇರೋ ಒಂದು ಇದಕ್ಕೆ ಸೀರೆಗೆ ಫಾಲ್ ಅಟ್ಯಾಚ್ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ, ಓಕೆನಾ? ಇಲ್ಲೆಲ್ಲ ಬೀಳ್ಸಿದೆ. ಇಲ್ಲಿ ನಮ್ಮದು ಮಿಷಿನ್ ಸೂಜಿ ಕೂತ್ರೆ ಏನಾಗುತ್ತೆ, ಸೂಜಿ ಮುರಿದೋಗ್ಬಿಡತ್ತೆ. ಸೊ ಸೂಜಿ ಮುರಿದ ಹಾಗೆ ನಾವು ಯಾವ ರೀತಿ ಫಾಲ್ನ ಅಟ್ಯಾಚ್ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಕನ್ನಡದಲ್ಲಿ ಮೊದಲನೇ ಬಾರಿಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಲೈಕ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೋಡಿ, ಇಲ್ಲಿ ನಾವು ಇಲ್ಲಿ ಏನು ಲೇಸ್ ಬಂದಿರಲ್ಲ, ಸೊ ಮೊದಲಿಗೆ ಉಲ್ಟಾ ಹಾಕೋಬೇಕು. ಇಲ್ಲಿ ಒಂದು ಎರಡು ಸಲ ಈ ರೀತಿ ಫೋಲ್ಡ್ ಮಾಡಬೇಕು. ನೋಡಿ, ಈ ರೀತಿ ಒಮ್ಮೆ ಫೋಲ್ಡ್ ಮಾಡ್ಕೊಳ್ಳಿ, ಯಾಕಂತಂದರೆ ಅದೇನಾಗುತ್ತೆ ಎಳೆ ಬಿಟ್ಕೊಂಡು ಬಂದುಬಿಡುತ್ತೆ. ಸೊ ಹಾಗಾಗಿ ಫೋಲ್ಡ್ ಮಾಡಿಕೊಂಡು ಬರಬೇಕು. ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಹಾಕಬೇಕು. ನಿಮಗೆ ಒಂದು ನಿಮಿಷಕ್ಕೆ ನೀಟಾಗಿ ತೋರಿಸ್ತೀನಿ, ಇಲ್ಲಿ ಝೂಮ್ ಮಾಡಿ ನೋಡಿ. ಈ ರೀತಿ ಇಲ್ಲಿ ಸ್ವಲ್ಪ ಕಡೆ ಲೇಸ್ ಬಂದಿರಲ್ಲ, ಅಲ್ಲಿ ಈ ರೀತಿ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕು. ನೋಡಿ ಈ ರೀತಿ. ಇಲ್ಲ ಅಂದರೆ ಏನಾಗುತ್ತೆ, ಅದು ಎಳೆ ಎಳೆ ಬಿಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನೋಡಿ, ಈಗಾಗಲೇ ಈ ಒಂದು ಸಾರಿ ಎಳೆ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಸೊ ಈ ರೀತಿಯಾಗಿ ಎಳೆ ಬಿಟ್ಕೋಬಾರ್ದು ಅನ್ನೋ ಕಾರಣಕ್ಕೇ ನಾನು ಮಡಚಿ ಸ್ಟಿಚ್ ಮಾಡ್ತಿದ್ದೀನಿ.
ಇಲ್ಲಿ ಒಂದು ಏನು ಎಳೆ ಬಿಟ್ಟಿದೆಯಲ್ಲ, ಇಲ್ಲಿ ಇನ್ನೊಂದು ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಈಗಾಗಲೇ ಮೊದಲೇ ಬಿಟ್ಟಿದೆ, ಈಗ ಸ್ಟಿಚ್ ಮಾಡಿಲ್ಲ ಅಂತಂದರೆ ಇನ್ನೂ ಬಿಟ್ಬಿಡುತ್ತೆ. ನೋಡಿ, ಈಗ ಫೋಲ್ಡ್ ಮಾಡಿಕೊಂಡು ಮಡಚಿದ್ದೀನಿ. ಇವಾಗ ನನ್ನ ಕೈ ಅಳತೆಯಿಂದ ನೋಡಿ, ಈ ರೀತಿ ನಾನು ಕೈ ಅಳತೆಯಿಂದ ಈ ರೀತಿ ಒಂದು 2 ಪಾಯಿಂಟ್ನ ಬಿಟ್ಟು ಹಚ್ತೀನಿ. 2 ಪಾಯಿಂಟು ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿಗೆ ನಾನು ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇಲ್ಲಿಂದ ನಾನು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಇಲ್ಲಿಂದ, ಓಕೆನಾ? ಇಲ್ಲಿಂದ ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಇಲ್ಲಿಂದ ಫಾಲ್ನ ತೊಗೋತೀನಿ. ನೋಡಿ, ಇದು ಫಾಲು, ಇದು ರೆಡಿ ಟು ಯೂಸ್ ಇದೆ ಫಾಲು. ಸೊ ಹಾಗಾಗಿ ನಾನು ಡೈರೆಕ್ಟ್ ಯೂಸ್ ಮಾಡ್ತಿದ್ದೀನಿ. ಕೆಲವೊಂದು ಫಾಲು ವಾಶ್ ಮಾಡಿ ಯೂಸ್ ಮಾಡುವಂಥದ್ದಿರುತ್ತೆ, ಸೊ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಇಲ್ಲಿ ಕ್ರಾಸ್ ಬಂದಿದೆ, ಸೊ ಸ್ಟ್ರೈಟ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನೊಮ್ಮೆ. ಓಕೆ, ಇದಾದ ನಂತರ ಇಲ್ಲಿ ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಒಂದು ಅರ್ಧ ಇಂಚಿನಷ್ಟು ಈ ರೀತಿ ಫೋಲ್ಡ್ ಮಾಡಿಕೊಂಡು ಈಗ ಕೊಟ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಕೊಟ್ಕೊಂಡು ಮೊದಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನಾವು ಫಾಲ್ನ ಅಟ್ಯಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಬೇರೆ ಸೀರೆ ಫಾಲ್ ಅಟ್ಯಾಚ್ ಮಾಡ್ದಂಗೆ ಈ ಸ್ಯಾರಿ ತುಂಬಾ ಕಾಂಪ್ಲಿಕೇಟ್ ಆಗಿರುತ್ತೆ. ಸೊ ನೋಡಿಕೊಂಡು ನಿಧಾನವಾಗಿ ಹಚ್ಚಬೇಕಾಗುತ್ತೆ ಫಾಲು. ನೋಡಿ, ಇವಾಗ ಇಲ್ಲಿಂದ ಲೇಸು ಸ್ಟಾರ್ಟ್ ಆಯಿತು. ನೋಡಿ,
ಇವಾಗ ಈ ರೀತಿ ನೋಡ್ಕೊಳ್ತಾ ಅದು ಲೇಸು ಈ ರೀತಿ ಫ್ರಂಟಲ್ಲಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ.
ನಿಮಗೆ ಈ ರೀತಿ ಸ್ಟ್ರೈಟ್ ಇಟ್ಟೆ ತೋರಿಸ್ತೀನಿ.
ಬ್ಯಾಕಲ್ಲಾದರೆ ಅದು ಸ್ಟಿಚ್ ಮಾಡೋಕ್ಕೆ ತೊಂದರೆ ಕೊಡುತ್ತೆ. ಸೊ ಫಾಲು ನೋಡ್ತಾ ಹೋಗಬೇಕು, ಎಲ್ಲಿವರೆಗೆ ಈ ಫಾಲ್ ಅನ್ನುವಂಥದ್ದು ಬರುತ್ತೆ ಅಂತ. ನೋಡಿ, ಈ ರೀತಿ ನಿಧಾನವಾಗಿ ಇಟ್ಕೊಳ್ತಾ ಎಲ್ಲಿವರೆಗೆ ಬರುತ್ತೆ ನೋಡ್ಕೋಬೇಕು.
ನೋಡಿಕೊಂಡು ಅಲ್ಲಿಂದ ಸೀದಾ ಸ್ಯಾರಿ ಸೀದಾ ಸ್ಟೋನ್ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ಆಗಲೇ ನಾವು ಇಟ್ಕೊಂಡು ಉಲ್ಟಾ ಇಟ್ಕೊಂಡು ಸ್ಟಿಚ್ ಮಾಡಿದಿದ್ರೆ ಅದೇನಾಗ್ತಿತ್ತು, ನಮಗೆ ಬ್ಯಾಕ್ ಆಕ್ಕಿತ್ತಲ್ವ ಲೇಸು, ಸೊ ಗೊತ್ತಾಗ್ತಿರ್ಲಿಲ್ಲ. ನೋಡಿ, ಇಲ್ಲಿಗೆ ನಂದು ಎಂಡ್ ಆಯಿತು. ಸೊ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ಸ್ಟಿಚಿಂಗು.
ನೋಡಿ, ಈ ರೀತಿ ಲೇಸ್ ಇರುತ್ತಲ್ವ, ಸೊ ಈ ಲೇಸಿಗೆ ನೋಡಿ ಈ ರೀತಿ ಫಾಲ್ನ ಇಟ್ಕೊಂಡು ನಿಧಾನವಾಗಿ ಸ್ಟಿಚ್ ಮಾಡ್ಕೋಬೇಕು. ಸೀರೆ ತುಂಬ ಕಾಂಪ್ಲಿಕೇಟ್ ಇರುತ್ತೆ, ಜಾಸ್ತಿ ಇದಕ್ಕೆ ಸ್ಟ್ರೆಸ್ ಕೊಡೋಕೆ ಹೋಗಬೇಡಿ. ಯಾಕಂದರೆ ಒಂದ ನಿಮ್ಮ ಸ್ಯಾರಿದು ಮುತ್ತು ಹೊಡೆಯುತ್ತೆ, ಇಲ್ಲಾಂದರೆ ಸೂಜಿ ಹೋಗುತ್ತೆ. ಸೊ ಹಾಗಾಗಿ ಒಂದು ನಿಮಿಷ ನಿಧಾನವಾಗಿ ಸ್ಟಿಚ್ ಮಾಡ್ಕೊಂಡು ಹೋಗಿ ಅದೇ ರೀತಿ. ನೋಡಿ ಇಲ್ಲಿ ನಾನು ಸ್ಟಿಚ್ ಮಾಡಿದ್ದೀನಿ. ಈಗ ಒಂದು ನಿಮಿಷ ಇನ್ನೂ ಸ್ವಲ್ಪ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ನೋಡಿ ಯಾವ ರೀತಿ ಕೂತಿದೆ ಅಂತ ಸ್ಟಿಚ್ಚು. ನೋಡಿ ಎಲ್ಲೂ ಕೂಡ ನಾವು ಫಾಲ್ಗೆ ಬಟ್ಟೆನ ಅಟ್ಯಾಚ್ ಮಾಡಿದ್ದು ಗೊತ್ತಾಗೋದಿಲ್ಲ. ಸೊ ಪ್ಲೇನು ಸ್ಟಿಚ್ ಕೂಡ ಸ್ಟಿಫಾಗಿ ಕೂತಿದೆ. ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ನಿಧಾನವಾಗಿ ಹಾಕಿ. ನೋಡಿ ಈ ಒಂದು ಲೇಸ್ ಇದೆ ಅಲ್ವಾ, ಸೊ ಈ ಲೇಸ್ ಸೆಂಟ್ರಲ್ಲಿ ಸ್ಟಿಚ್ ಬೀಳಬೇಕು, ಸ್ಟೋನ್ ಮೇಲೆ ಹಾಕಕ್ಕೆ ಹೋಗ್ಬೇಡಿ. ನೋಡಿ ಯಾವ ರೀತಿ ಎಷ್ಟು ಫಿನಿಶಿಂಗ್ ಆಗಿ ಸ್ಟಿಚ್ ಬೀಳ್ತಿದೆ. ಇದೇ ರೀತಿ ಹಾಕ್ಕೊಂಡು ಹೋಗಬೇಕು.
ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಇದನ್ನು ಅಟ್ಯಾಚ್ ಮಾಡಬೇಕು. ಸೊ ಅಟ್ಯಾಚ್ ಮಾಡಿದಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಸ್ಟಿಚ್ ಆಗಿದೆ ಅಂತ. ಎಲ್ಲೂ ಕೂಡ ನಮಗೆ ತೊಂದರೆ ಆಗೋದಿಲ್ಲ. ಒಟ್ಟಿನಲ್ಲಿ ನಿಧಾನವಾಗಿ ಸ್ಟಿಚ್ ಮಾಡಬೇಕು ಅಷ್ಟೇ, ಮತ್ತೊಂದೇನೂ ಇಲ್ಲ. ನೋಡಿ ಎಷ್ಟು ನೀಟಾಗಿ ಸ್ಟಿಚಿಂಗ್ ಅನ್ನೋದು ಆಗಿದೆ, ತುಂಬಾ ಚೆನ್ನಾಗಾಗಿದೆ ಸ್ಟಿಚಿಂಗು. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ನಾವು ಸ್ಟಿಚ್ ಮಾಡಿರುವಂಥದ್ದು ಬಿಟ್ಕೊಂಡಿಲ್ಲ. ನೋಡಿ ನೋಡಿ ಇಲ್ಲಿ ಎಲ್ಲ ಕ್ಲೀನಾಗಿ ಸ್ಟಿಚ್ ಆಗಿದೆ.
ನಾನು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಇವರೇನಪ್ಪ ಸ್ಲೋ ಅಂತಾರೆ, ನಿಧಾನವಾಗಿ ಹೊಲಿ ಅಂತಾರೆ, ಸ್ಪೀಡ್ ಮಾಡಿದ್ದಾರೆ ಅಂತ ಅಂದ್ಕೋಬೇಡಿ. ನಾನು ವಿಡಿಯೋ ಲೆಂತ್ ಆಗುತ್ತೆ ಅಂತ ಸ್ಪೀಡ್ ಮಾಡಿದ್ದೀನಿ, ನೀವು ನಿಧಾನವಾಗಿ ಸ್ಟಿಚ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಆಗಿದೆ ಅಂದರೆ ನಮ್ಮದು ಲೇಸ್ ತುಂಬಾ ನೀಟಾಗಿ ಕೂರ್ತಿದೆ. ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ, ಎಲ್ಲೂ ಕೂಡ ನಿಮಗೆ ಫಾಲ್ ಅಟ್ಯಾಚ್ ಮಾಡಿದ್ದು ಗೊತ್ತಾಗೋದಿಲ್ಲ. ನೋಡಿ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಯಾವುದೇ ಥರ ಈ ರೀತಿ ಸ್ಯಾರಿನ ಫಾಲ್ ಅಟ್ಯಾಚ್ ಮಾಡೋಕ್ಕೆ ಕಷ್ಟ ಆಗೋದಿಲ್ಲ. ಈ ಒಂದು ವಿಡಿಯೋನ ಕನ್ನಡದಲ್ಲಿ ಮೊದಲನೇ ಸಲ ನಾನೇ ಮಾಡ್ತಾ ಇರೋದು ಅನ್ಕೋತೀನಿ. ಯಾಕಂದರೆ ತುಂಬ ರಿಸರ್ಚ್ ಮಾಡಿದ್ದೀನಿ ನಾನು. ಬೇರೆ ಭಾಷೆನಲ್ಲೆಲ್ಲ ಮಾಡಿದರು, ಬಟ್ ಕನ್ನಡದಲ್ಲಿ ಯಾರೂ ಮಾಡಿದ್ದು ನನಗೆ ಕಣ್ಣಿಗೆ ಬಿದ್ದಿಲ್ಲ. ಸೊ ಹಾಗಾಗಿ ಕನ್ನಡದಲ್ಲೂ ಮಾಡೋಣ, ಕನ್ನಡದವ್ರಿಗೂ ತಿಳಿಸ್ಕೊಡೋಣ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈ ರೀತಿ ಆಗಿದೆ. ಇನ್ನು ನೀವೇನು ನಾರ್ಮಲ್ ಫಾಲ್ ಅಟ್ಯಾಚ್ ಮಾಡ್ತೀರಲ್ಲ, ಸೊ ಅದೇ ರೀತಿ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಅರ್ಥ ಆದರೆ ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಟೇಲರ್ಗಳಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ಕನ್ನಡ ಟೇಲರ್ಗಳಿಗೂ ಅದರಲ್ಲೂ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತಾ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಇಲ್ಲಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಮತ್ತೆ. ಬಾಯ್.
You know. You know.